ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ ಪಿಂಚಣಿ ಹಣದ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ತಿಳಿಸಿ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ನಾನು ಇವತ್ತು ಪಿಂಚಣಿ ಹಣದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇರುವಂತದ್ದು ಈ ಒಂದು ವಿಡಿಯೋದಲ್ಲಿ. ನೀವು ಕೂಡ ಪಿಂಚಣಿ ಹಣದ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬಾ ಜನ ಪಿಂಚಣಿ ಹಣದ ಬಗ್ಗೆನೇ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಈಗಾಗಲೇ ಪಿಂಚಣಿ ಹಣ ಬಂದು ಸ್ಟಾಪ್ ಆಗಿತ್ತು. ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿ ಯಾರಿಗೂ ಕೂಡ ಪಿಂಚಣಿ ಹಣ ಬಂದಿರೋದಿಲ್ಲ. ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಅಂದ್ರೆ ಅಂಗವಿಕಲ ಪಿಂಚಣಿ ಹಣ ಬಂದು ಸರ್ಕಾರದವರು ಕೊಟ್ಟಿದ್ರು. ಸ್ವಲ್ಪ ದಿನಗಳ ಕಾಲ ತಡ ಆದ್ರೂ ಕೂಡ ಎಲ್ರಿಗೂ ಕೂಡ ಅಂದ್ರೆ ಅಂಗವಿಕಲ ಪಿಂಚಣಿ ಹಣ ಬಂದಿತ್ತು. ಆದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಮತ್ತೆ ವಿಧವಾ ಪಿಂಚಣಿ ಹಣ ಇನ್ನೂ ಕೂಡ ಬಂದಿರ್ಲಿಲ್ಲ. ಪಿಂಚಣಿ ಹಣ ಬರ್ದೇ ಇರೋದ್ರಿಂದ ಎಲ್ಲರೂ ಕೂಡ ಏನಂತ ಅನ್ಕೊಂಡಿದ್ರು ಅಂದ್ರೆ ಪಿಂಚಣಿನೂ ಕೂಡ ಕ್ಯಾನ್ಸಲ್ ಮಾಡ್ಬಿಟ್ರೇನೋ ಸರ್ಕಾರ. ಈಗ ಈ ರೀತಿಯಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡ್ ಬಂದು ಇವಾಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ಬೇಕು, ಅನ್ನಭಾಗ್ಯ ಯೋಜನೆಯದು ಹಣ ಕೊಡ್ಬೇಕು, ಅದು ಕೂಡ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಏನಾದ್ರು ಪಿಂಚಣಿ ಹಣ ಕೂಡ ಸ್ಟಾಪ್ ಮಾಡ್ಬಿಟ್ರ? ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿರೋದ್ರಿಂದ ಈಗ ನಾವು ಪಿಂಚಣಿ ಪಡಿತಾ ಇದ್ದವ್ರಿಗೆ ಏನಾದ್ರು ಎಫೆಕ್ಟ್ ಆಯ್ತಾ, ನಮ್ಗೆ ಇವಾಗ ಈ ಯೋಜನೆ ಕ್ಯಾನ್ಸಲ್ ಆಗ್ಬಿಡ್ತಾ ಪಿಂಚಣಿ ಹಣದ್ದು ಅಂದ್ಬಿಟ್ಟು ತುಂಬಾ ಜನ ಅನ್ಕೊಂಡೇ ಬಿಟ್ಟಿರ್ತಾರೆ. ಇವಾಗ ಸರ್ಕಾರದ ಕಡೆಯಿಂದ ಎರಡು ತಿಂಗಳಾದ್ರೂ ಕೂಡ ಹಣ ಬರದೆ ಹೋದ್ರೆ ಎಲ್ರು ಕೂಡ ಸೇಮ್ ಅದೇ ರೀತಿಯಾಗಿ ಅನ್ಕೊಂತಾರೆ. ಎಲ್ರು ಕೂಡ ಹಾಗೆ ಅನ್ಕೊಂಡಿದ್ರು. ಆದ್ರೆ ಆ ರೀತಿಯಾಗಿ ಸರ್ಕಾರ ರದ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು pensionscheme ಬಂದು ಮುಂಚೆಯಿಂದನೂ ಇದೆ. ಸೊ ಇವಾಗ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿರೋದು ಅಷ್ಟೇ, ಯಾವುದೇ ರೀತಿಯಾಗಿ ರದ್ದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸರ್ಕಾರ. ಎಲ್ಲರೂ ಕೂಡ ಕಮೆಂಟ್ ಮಾಡೇ ತಿಳಿಸ್ತಾ ಇದ್ರು, ನಮ್ಗೆ ಇನ್ನೂ ಕೂಡ ನವೆಂಬರ್ದು ಪಿಂಚಣಿ ಹಣ ಬಂದಿಲ್ಲ, ಡಿಸೆಂಬರ್ದು ಬಂದಿಲ್ಲ, ಅಂದ್ರೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಬಂದಿಲ್ಲ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ರು. ಆದ್ರೆ ಇವಾಗ ಸರ್ಕಾರದ ಕಡೆಯಿಂದ ಅವ್ರೆಲ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಎರಡು ತಿಂಗಳು ಹಣ ಸಿಗ್ಬೇಕಾಗಿದ್ದು ಅವರಿಗೆ, ಆದ್ರೆ ಇವಾಗ ಪಿಂಚಣಿ ಹಣ ಬಂದು ಒಂದೇ ತಿಂಗಳು ಹಣ ಸಿಕ್ಕಿರುವಂತದ್ದು. ವೃದ್ಧಾಪ್ಯ ಪಿಂಚಣಿ ಹಣ ಬಂದು ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆ, ಎಲ್ರಿಗೂ ಕೂಡ ಬಂದಿದೆ. ಈ ಒಂದು ಪಿಂಚಣಿ ಹಣ ಬಂದು ಯಾವ ತಿಂಗಳದು, ನವೆಂಬರ್ದ್ ಅನ್ಕೋಬೇಕಾ ನಾವು ಡಿಸೆಂಬರ್ದ್ ಅನ್ಕೋಬೇಕಾ ಅಂತ ಅಂದ್ರೆ ಈ ಒಂದು ಪಿಂಚಣಿ ಹಣ ಬಂದು ನಿಮ್ಗೆ ಡಿಸೆಂಬರ್ ತಿಂಗಳದಾಗಿರುತ್ತೆ. ಸೊ ನವೆಂಬರ್ ತಿಂಗಳದು ಹಾಕಿಲ್ಲ ಸರ್ಕಾರದವರು, ಬರೀ ಡಿಸೆಂಬರ್ ತಿಂಗಳದ್ ಮಾತ್ರನೇ ಜನವರಿ ತಿಂಗಳಲ್ಲಿ ಹಾಕಿರುವಂತದ್ದು. ಈಗ ವಿಧವಾ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಅಂದ್ರೆ ಅವ್ರಿಗೂ ಕೂಡ ಹಣನ ಜಮಾ ಮಾಡ್ತಾ ಇದ್ದಾರೆ. ಇನ್ ಎರಡು ಮೂರು ದಿನಗಳಲ್ಲಿ ಅವ್ರಿಗೂ ಕೂಡ ಜಮಾ ಆಗುತ್ತೆ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಸಿಗ್ತಾ ಇರುವಂತದ್ದು. ಈಗ ವೃದ್ಧಾಪ್ಯ ಪಿಂಚಣಿ ಹಣ ಬಂದು ಎಲ್ರಿಗೂ ಕೂಡ ಸಿಕ್ಕಿದೆ, ಫಿಫ್ಟಿ ಪರ್ಸೆಂಟ್ ಸಿಕ್ಕಿದೆ, ಇನ್ನೂ ಕೂಡ ಫಿಫ್ಟಿ ಪರ್ಸೆಂಟ್ ಸಿಗ್ಬೇಕಾಗಿದೆ ಬೇರೆಯವ್ರಿಗೆಲ್ಲ. ಈಗಾಗಲೇ ನಿಮ್ಗೇನಾದ್ರೂ ಹಣ ಬಂದಿದ್ಯಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ತುಂಬಾ ಜನಕ್ಕೆ ಹಣ ಬಂದಿದೆ. ಸೊ ನಿಮ್ಗೂ ಕೂಡ ಏನಾದ್ರೂ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ನಿಮ್ಮ ಒಂದು ಕಮೆಂಟ್ನ ನೋಡಿದಾಗ ಈ ತರ ಜಿಲ್ಲೆಯವ್ರಿಗೂ ಕೂಡ ಬಂದಿದೆ ಅಂದ್ಬಿಟ್ಟು ಎಲ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ. ಆದ್ರಿಂದಾಗಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ವಿಧವಾ ಪಿಂಚಣಿ ಹಣ ಬರ್ದವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಸೊ ನೀವು ವೇಟ್ ಮಾಡ್ಬೇಕಾಗತ್ತೆ. ನಿಮ್ಗೂ ಕೂಡ ಇನ್ನೇನ್ ಎರಡ್ ಮೂರ್ ದಿನಗಳಲ್ಲಿ ಹಣ ಬರುತ್ತೆ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಇರುವಂತದ್ದು. ಸೊ ನಿಮ್ಗೂ ಕೂಡ ಹಣ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಎರಡು ತಿಂಗಳಾದ್ರೂ ಕೂಡ ಸರ್ಕಾರದ ಕಡೆಯಿಂದ ವೃದ್ಧಾಪ್ಯ ಪಿಂಚಣಿ ಹಣ ಬರ್ದೇ ಇರೋದಕ್ಕೆ ಎಲ್ಲಾ ವೃದ್ಧರು ಕೂಡ ತುಂಬಾನೇ ಕಷ್ಟಪಟ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗ ತಿಂಗಳು ತಿಂಗಳ ಹಣ ಬರ್ತಾ ಇತ್ತು ಅಂದ್ಬಿಟ್ಟು ಪೆನ್ಷನ್ ಹಣ ಬರ್ತಾ ಇತ್ತು ಅಂದುವಾಗ ಸೊ ಆ ಒಂದು ಹಣದಲ್ಲಿ ಮಾತ್ರೆ ತಗೊಳ್ಳೋದಾಗಿರ್ಬೋದು, ಔಷಧಿ ತಗೊಳ್ಳೋದಾಗಿರ್ಬೋದು, ಅಂದ್ರೆ ಅವ್ರ ಚಿಕಿತ್ಸೆಗೆ ಆಗ್ತಾ ಇತ್ತು ಅಂಡ್ ಅವ್ರ ಜೀವನಕ್ಕೂ ಕೂಡ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಇವಾಗ ದಿಢೀರಂತ ಒಂದ್ ತಿಂಗಳು ಹಣ ಬರ್ಲಿಲ್ಲ ಅಂದ್ರೆ ಸೊ ಅಂತಹ ವಯಸ್ಸಾದಂತಹ ಜೀವಗಳು ಏನ್ ಮಾಡ್ಬೇಕು ಅಲ್ವಾ? ಈಗ ಇವಾಗ ಸರ್ಕಾರದವರು ಈ ರೀತಿಯಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಯಾಕೆ ಜಾರಿಗೆ ತಗೊಂಡ್ ಬರ್ಬೇಕು? ಸೊ ಈಗ ಪೆನ್ಷನ್ ಹಣನ ನಿಲ್ಸ್ಬಿಟ್ಟು ಈಗ ಪಂಚ ಗ್ಯಾರಂಟಿ ಯೋಜನೆಗಳ ಲಾಭ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಜನಗಳಿಗೆ. ಈಗ ಅನ್ನಭಾಗ್ಯ ಯೋಜನೆ ನೋಡ್ಬೋದು ನೀವು, ಐದು ಆರು ತಿಂಗಳು ಅಕ್ಕಿ ಹಣನೇ ಸ್ಟಾಪ್ ಆಗ್ಬಿಟ್ಟಿದೆ. ಅದೇ ರೀತಿಯಾಗಿ ಈಗ ಗೃಹಲಕ್ಷ್ಮಿ ಯೋಜನೆ ಹಣನೂ ಅಷ್ಟೇ, ಈಗ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂದ್ರು ಈಗಾಗಲೇ ಎಷ್ಟೊಂದು ಕಾರಣಗಳು ಉತ್ಪತ್ತಿಯಾಗಿದೆ. ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಸರ್ಕಾರ. ಈಗ ವಯಸ್ಸಾದಂತವ್ರಿಗೆ ಈಗ ವೃದ್ಧಾಪ್ಯ ಪಿಂಚಣಿ ಅನ್ನುವಂತಹ ಪಿಂಚಣಿಯ ಮುಖಾಂತರ ಒಂದು ಪೆನ್ಷನ್ ಹಣ ಅನ್ನೋದು ಬರ್ತಾ ಇತ್ತು. ಅವರ ಜೀವನನ ಅವರು ನಡೆಸ್ತಾ ಇದ್ರು. ಇವಾಗ ಪಂಚ ಗ್ಯಾರಂಟಿ ಯೋಜನೆ ಅನ್ಬಿಟ್ಟು ಆ ಯೋಜನೆ ಈ ಯೋಜನೆ ಅನ್ಬಿಟ್ಟು ಜಾರಿಗೆ ತಗೊಂಡ್ ಬಂದ್ಬಿಟ್ಟು ಅದಕ್ಕೆ ಹಣ ಸಾಲ್ತಾ ಇಲ್ಲ ಅನ್ಬಿಟ್ಟು ಈಗ ಪಿಂಚಣಿ ಹಣನ ತಡೆ ಹಿಡಿಯೋದು ಎಷ್ಟು ಸರಿ ಅಲ್ವಾ? ಈಗ ಈ ವೃದ್ಧಾಪಿ ಪಿಂಚಣಿ ಹಣ ಅಂತಂದ್ರೆ ಸೊ ವಯಸ್ಸಾದಂತವ್ರು ಅವ್ರಿಗೆ ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕಾಗಲ್ಲ, ಏನೋ ಬರೋ ಒಂದು ಸಾವಿರದ ಇನ್ನೂರು ರೂಪಾಯಿಲಿ ಅವ್ರ ಜೀವನ ಮಾಡ್ಕೊಂತಾ ಇರ್ತಾರೆ. ಈಗ ಅವ್ರಿಗೆ ಬೇಕಾದಂತಹ ಮಾತ್ರೆಗಳನ್ನ ತಗೊಂಡು ಏನೋ ಮೇಂಟೈನ್ ಮಾಡ್ಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಸರ್ಕಾರ ಇವಾಗ ಈ ರೀತಿಯಾಗಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದೆ ಅನ್ಬಿಟ್ಟು ಹಣನ ಹೋಲ್ಡ್ ಅಲ್ಲಿ ಇಟ್ಕೊಳ್ಳೋದು ತಪ್ಪು. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.